ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟಿದೆ?
ಎರಡು ಸಾವಿರದ ಹನ್ನೊಂದು ಸರ್.
ಓನರ್ ಎಷ್ಟಾಯ್ತಾರಣ್ಣ?
ಓನರ್ ಮೂರು ಮಂದಿ ಆಗ್ಯಾರ ಸರ್, ನಾಲ್ಕು ಮಂದಿ ಆಗ್ಯಾರ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಐತಾನ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಒಂದು ಅರವತ್ತ್ಮೂರು ಸರ್.
ಒಂದು ಅರವತ್ತು ಹೊಡಿದ್ಯಾ?
ಹಾಂ ಸರ್.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಅದಾವೆ ಸರ್ ಅವತ್ತು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್ ಕಂಡೀಷನ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ ಸರ್.
ಹ್ಮ್ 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 ಇದು ಫೀಚರ್ಸ್ ಏನು ಮಾಡ್ತಾನೆ ಇಂಟೀರಿಯರ್ ಗಾಡಿದು?
Four window, power steering.
ಹ್ಮ್ system?
System ಇದೆ ಸರ್ ಕಂಪ್ನಿದು.
ಹೌದಾ?
ಹಾಂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್.
ಎಲ್ಲಿ ಗಾಡಿ ಲೊಕೇಶನ್ ಇದು?
ಇದು ಬಬಲೇಶ್ವರ ತಾಲೂಕು ಸರ್.
ಬಬಲೇಶ್ವರನ?
ಹಾಂ, ಬಬಲೇಶ್ವರ ತಾಲೂಕು ಸರ್.
ಹ್ಮ್ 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 ಡೆಂಟು ಕ್ರಚಸ್ ಏನಿಲ್ಲ ಗಾಡಿ?
ಏನಿಲ್ಲ ಸರ್.
ಎಲ್ಲಿ ಗಾಡಿ ಬರೋದ್ರಿಂದ ಬಬಲೇಶ್ವರ?
ಹಾಂ sir, Bijapur district, Babaleshwar taluk sir.
ಹ್ಮ್ tyre condition ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್.
ಎಷ್ಟು ಹೇಳ್ತೀರ ಗಾಡಿಗೆ ರೇಟು?
ಗಾಡಿಗೆ ಎರಡು ಅರವತ್ತು ಹೇಳ್ತೀನಿ ಸರ್.
ಎರಡು ಅರವತ್ತು ಹೇಳ್ತಿದ್ದೀರಾ?
ಹಾಂ ಸರ್.
ಎರಡು ಅರವತ್ತು. ಹ್ಮ್ ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಏನು ಒಂದು ಐದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಒಂದು ಐದು ಸಾವಿರ?
ಹಾಂ ಸರ್.
ಒಂದು ಎರಡುವರೆಗೆ ಮಾಡ್ಕೊಡ್ತೀರಾ ಫೈನಲು?
ಹಾಂ ಸರ್.
ಎರಡು ಸಾವಿರದ ಎಷ್ಟು ಮಾಡಲಿದು?
ಹನ್ನೊಂದು ಮಾಡಲ್ ಸರ್.
ಹನ್ನೊಂದು ಮಾಡಲು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಐತೆ ಸರ್.
ಮೂರನೇ ಓನರಾ?
Fourth owner sir.
ತಗೊಂಡ್ರೆ ನಾಲ್ಕು ಓನರು?
ತೊಗೊಂಡ್ರೆ ಐದು ಓನರ್.
ಐದು ಓನರ್ ಆಗ್ತಾರಾ?
ಹಾಂ.
ಲೊಕೇಶನ್ ಬಬಲೇಶ್ವರ ಅಲ್ಲ?
ಹಾಂ ಸರ್, ಬಬಲೇಶ್ವರ ತಾಲೂಕು ಸರ್.
ಹ್ಮ್ ಅಲ್ಲಿಂದ ಬಬಲೇಶ್ವರದಿಂದ ಎಲ್ಲಿ?
ಬಬಲೇಶ್ವರದಿಂದ ಒಂದು ಹಳ್ಳಿ ಸರ್, ಹಂಗರಿಗೆ ಅಂತ ಹೇಳಿ.
ಹ್ಮ್ ಹ್ಮ್ ಎರಡುವರೆ ಫೈನಲ್ ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಸರಿ sir, okay.
Thank you.